ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಈ ದಿನ ನಾವು ಹೇಮಾವತಿ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಅಮರಾಪುರದ ಹತ್ರ ಇನ್ನೇನೊಂದು ಸ್ವಲ್ಪ ಅಮರಾಪುರಕ್ಕೆ ಎಂಟ್ರಿ ಆಗ್ತೀವಿ ಅನ್ಬೇಕಾದ್ರೆ ಒಂದು ಕೆರೆ ಇದೆ. ಅಲ್ಲಿ ಬರ್ತಾ ಟೂ ವೀಲರಲ್ಲಿ ಬಂದ್ವಿ ನಾನು ನಮ್ಮ ಮನೆಯವರು. ಸ್ವಲ್ಪ ರೋಡೆಲ್ಲ ರೆಡಿ ಮಾಡ್ತಾ ಇದ್ರು. ಎಲ್ಲಿ ಅಂದರೆ ನಮ್ಮೂರಿಂದ ಸ್ವಲ್ಪ ಮುಂದೆ ಬಂದರೆ ದೊಡ್ಡ ದೊಡ್ಡನಹಳ್ಳಿಯಿಂದ ಆ ಕಡೆ ಒದ್ನಕಲ್ವರೆಗೂ. ಸೊ ಅಲ್ಲಿ ಮಧ್ಯೆ ಸ್ವಲ್ಪ ಕೆಸರೆಲ್ಲ ಸಿಡಿದ್ಬಿಡ್ತು ನಮ್ಮ ಮನೆಯವ್ರ ಕಾಲಿಗೆ, ಚಪ್ಪಲಿಗೆ, ಎಲ್ಲರ ಎಲ್ಲಕ್ಕೂ. ಅದಕ್ಕೆ ಇನ್ನು ಎಲ್ಲಿ ನೀರು ಸಿಗಲಿಲ್ಲ, ಅದಕ್ಕೋಸ್ಕರ ಇಲ್ಲಿ ಬಂದು ಕೆರೆ ಇತ್ತಲ್ಲ, ಸೊ ಇಲ್ಲಿ ಎಲ್ಲ ಬಟ್ಟೆ ತೊಳಿತಾ ಇದ್ರು. ಹಾಗಾಗಿ ಇಲ್ಲಿ ಸ್ವಲ್ಪ ತೊಳ್ಕೊಂಡು ಬರ್ತೀನಿ ಕಾಲು ಅಂತ ಹೇಳ್ಬಿಟ್ಟು ಇಲ್ಲಿ ಸ್ಟಾಪ್ ಕೊಟ್ಟರು. ಹಾಗೆ ಇಲ್ಲಿ ಈ ಕೆರೆ ಆಪೋಸಿಟ್ ಈ ಕಡೆ ನನ್ನ ಕ್ಯಾಮ್ರಾ ಬ್ಯಾಕ್ ಸೈಡು ಒಂದು ದೇವಸ್ಥಾನನೂ ಇದೆ. ಇಲ್ಲಂತೂ ನೀರು ಎನಿ ಟೈಮ್ ಇರುತ್ತೆ ಕಣ್ರಿ. ಇದು ಬೇಸಿಗೆ ಆದ್ರೂ ಫುಲ್ ನೀರಿದೆ. ಸೊ ಯಾವಾಗಾದರೂ ನಾವು ಅಮರಾಪುರ ಬಂದರೆ ಇಲ್ಲಿ ನೀರು ಎಷ್ಟೊಂದು ಇರುತ್ತಲ್ಲ ಅಂತ ಮಾತಾಡ್ತಾ ಹೋಗ್ತಾ ಇದ್ವಿ. ಇವತ್ತು ಅದೇ ನೀರಲ್ಲೇ ನಮ್ಮ ಮನೆಯವರು ಪಾಪ ಕಾಲು ತೊಳ್ ತೊಳಿತಾ ಇರೋ ಟೈಮ್ ಬಂತು. ಅದಕ್ಕೋಸ್ಕರ ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಜೊತೆ. ಹೆಂಗಿದ್ರು ಸ್ಟಾಪ್ ಕೊಟ್ಟಿದ್ವಿ ಗಾಡೀಲಿ ಅಂತ. ನೋಡ್ಬೋದು ಇಲ್ಲಿ ದೇವಸ್ಥಾನ, ಆ ಕಡೆ ಕೆರೆ, ದೇವಸ್ಥಾನದ ಮುಂದ್ಗಡೆನೆ ಕೆರೆ ಬರುತ್ತೆ. ಭಾಳ ಚೆನ್ನಾಗಿರುತ್ತೆ ಈ ಈ ರೀತಿ ಬೇಸಿಗೆ ಟೈಮಲ್ಲಿ ದೇವಸ್ಥಾನ ಹತ್ರ ಕೂತ್ಕೊಳ್ಳೋಕ್ಕೂ, ಆರಾಮಾಗಿ ಹತ್ತು ಹದಿನೈದು ನಿಮಿಷ ರೆಸ್ಟ್ ಮಾಡೋಕ್ಕೂ ತುಂಬ ಚೆನ್ನಾಗಿದೆ. ಬಿಸಿಲಂತೂ ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ ಯಾವ ರೀತಿ ಇದೆ ಅಂತ. ಟೈಮ್ ಬಂದು ಆಗಲೇ ಹನ್ನೆರಡು ಹನ್ನೆರಡುವರೆ ಆಗಿತ್ತು. ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಕೆಲಸ ಮಾಡಿ ಆಮೇಲೆ ಬಂದರು. ಜಾತ್ರೆಗೆ ಹೋಗಿ ಬರೋಣ ಅಂದಿದ್ದಕ್ಕೆ ಬೇಗ ಬೇಗ ರೆಡಿಯಾಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇನ್ನೂ ಪಾಪ ಜೊತೆಯಲ್ಲಿರೋ ಎಲ್ಲರೂ. ಜಾತ್ರೆಗೆ ಹೋಗಿ ಬರೋಣ ಅಂತಂದು ಈಗ ಬಂದರು. ಅಷ್ಟರಲ್ಲಿ ನಮ್ಮ ಮನೆಯವ್ರಿಗೆ ಸ್ನಾನಕ್ಕೆ ನೀರೆಲ್ಲ ಇಟ್ಟಿದ್ದೆ. ಅವ್ರು ಬಂದು ಸ್ನಾನ ಮಾಡಿ ರೆಡಿಯಾಗಿ ಬರೋದು ಇಷ್ಟೊತ್ತಾಯಿತು. ನಾವು ಒಂದು ಗಂಟೆ ಅಷ್ಟರಲ್ಲಿ ಬಂದ್ವಿ ಜಾತ್ರೆ ಒಳಗಡೆ. ನೋಡಿ, ಎಂಟ್ರಿ ಆಗಿದ ತಕ್ಷಣ ಈ ಕಡೆ ನಾವು ಅಮರಾಪುರದ ಮೇಲೆ ಬಂದಿದ್ದು. ಎಂಟ್ರಿ ಆಗಿದ ತಕ್ಷಣವೇ ಇಲ್ಲಿ ಆಟ ಆಡೋ ಅಂಥ ಐಟಮ್ಸ್ ಎಲ್ಲ ಬಂದಿದ್ದಾವೆ ಇಲ್ಲಿ. ಸೊ ಜಾತ್ರೆ ಅಂದ್ರೆ ಇದೆಲ್ಲ ಇದ್ರೇ ಒಂದು ಜಾತ್ರೆ ಅನ್ನೋದು ಕಂಪ್ಲೀಟ್ ಆಗೋದು, ಫುಲ್ಫಿಲ್ ಆಗೋದು ಅಂತಾರಲ್ಲ, ಅದು ನಿಜ. ಸೊ ಈ ಜಾತ್ರೆಗೆ ಎಲ್ಲ ಬಂದಿದೆ ನೋಡಿ, ನೋಡ್ತಾ ಇರ್ಬೋದು. ಮಕ್ಕಳು, ದೊಡ್ಡವರು ಎಲ್ಲರೂ ಕುತ್ಕೊಂಡು ಆಟ ಆಡ್ತಾ ಇದ್ರು. ಹಾಗೆ ನಾವು ಗಾಡಿನ ಸ್ವಲ್ಪ ನೆರಳಲ್ಲಿ ಬಿಟ್ಬಿಟ್ಟು ಇಲ್ಲಿಂದ ಇನ್ನು ಸ್ಟಾರ್ಟ್ ಮಾಡಿದ್ವಿ ವಿಡಿಯೋ. ನಾವು ಜಾತ್ರೆ ಒಳಗೆ ಹೋಗ್ತಾ ಇದೀವಿ ನೋಡಿ.
ಸಿಕ್ ಈ ಕಡೆ ಎಲ್ಲ ನೋಡ್ತಾ ಇರ್ಬೋದು ಅಂಗಡಿಗಳು ಅವೆಲ್ಲ ಭಾಳ ಬಂದಿದ್ವಿ ಹೇಳ್ರಿ. ಪಾತ್ರೆಗಳಂತೆ, ಪ್ರತಿಯೊಂದು ಹೆಣ್ಮಕ್ಳಿಗೆ ಬೇಕಾಗಿರುವಂಥ ಐಟಮ್ಸು, ಮನೆಗೆ ಬೇಕಾಗಿರೋಂಥ ಐಟಮ್ಸ್, ಕಲ್ಲಂಗಡಿ ಹಣ್ಣು, ಮಿಕ್ಸರ್, ಏನು ಬೇಕೋ ಅದು ತಿನ್ನೋದು, ಕಬ್ಬಿನ ಹಾಲು, ಸೊ ಎಲ್ಲನೂ ಒಂದೊಂದು ಅಂಗಡಿ ಟೈಪ್ ಇಟ್ಕೊಂಡು ಆ ರೀತಿ ಹೋಗ್ತಾ ಇದ್ದಾರೆ. ಅಷ್ಟರಲ್ಲಿ ನಮ್ಮ ಸಬ್ಸ್ಕ್ರೈಬರ್ ತುಂಬ ಜನ ಮಾತಾಡ್ಸಿದ್ರು. ಹಾಗೆ ಒಂದು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ ಅಷ್ಟೇ, ಬೇಜಾರು ಮಾಡ್ಕೋಬೇಡಿ. ಸೊ ಎಲ್ರದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ವೀಡಿಯೋದಲ್ಲಿ ಸ್ವಲ್ಪ ಟೈಮ್ ಇದ್ದು ನಮ್ಮ ಮನೆಯವರು ಸ್ವಲ್ಪ ಕವರ್ ಮಾಡಿದ್ದಾರೆ ಅಷ್ಟೇ. ಇನ್ನು ಎಲ್ಲರೂ ಮಾತಾಡಿಸ್ಬೇಕಾದ್ರೆ ವೀಡಿಯೋ ಮಾಡಿದರೆ ವೀಡಿಯೋ ಫುಲ್ ಬರೀ ಮಾತಾಡ್ಸೋದು, ಫೋಟೋ ಹಿಡ್ಕೊಳ್ಳೋದೇ ಆಗಿರೋದು. ಅಷ್ಟೊಂದು ಜನ ಸಿಕ್ಕಿದ್ರಿ, ತುಂಬ thanks ಎಲ್ರಿಗೂ. ತುಂಬ ಚೆನ್ನಾಗಿ ಮಾತಾಡ್ಸಿದ್ದಕ್ಕೆ ಬಂದು ಎಲ್ರೂ. ನಿಮ್ಮ ಮನೆ ಅಕ್ಕನ ಥರ, ಮನೆ ಮಗಳ ಥರ ಮಾತಾಡಿಸ್ತೀರಾ, ನಿಜ ತುಂಬ ಖುಷಿ ಅನಿಸುತ್ತೆ ಎಲ್ಲಾದರೂ ಹೋದಾಗ ಆ ರೀತಿ ಮಾತಾಡಿಸ್ತಾರಲ್ಲ. ಸೊ ಅವರನ್ನು ನೋಡಿಬಿಟ್ಟು. ಹಾಗೆ ಇಲ್ಲಿಂದ ನಾವು ನೆಕ್ಸ್ಟ್ ಹೊರಟಿದ್ದು ದೇವ್ರ ಹತ್ರ ಹೋಗ್ಬಿಟ್ಟು ಹೆಂಜೇರು ಸಿದ್ದೇಶ್ವರ ಸ್ವಾಮಿ ಅಂತಂದು ಹೇಳ್ಬಿಟ್ಟು ಇಲ್ಲಿ ಹೇಮಾವತಿಯಲ್ಲಿ ತುಂಬ ಪವರ್ಫುಲ್ ದೇವರು. ವರ್ಷ ವರ್ಷ ಇದೇ ಥರ ಜನ ಇನ್ನೂ ಜಾಸ್ತಿ ಜನ ಸೇರ್ತಾರೆ. ಬಿಸಿಲಾಗಿದೆಯಲ್ಲ, ಅದಕ್ಕೋಸ್ಕರ ಸ್ವಲ್ಪ ತಣ್ಣಂದೊತ್ತು ಮಾಡ್ಕೊಂಡು ಬರೋಣ ಅಂತಂದು ಹೇಳ್ಬಿಟ್ಟು ಸ್ವಲ್ಪ ಜನ ಮನೆಯಲ್ಲೇ ಇರ್ತಾರೆ ಎಲ್ರೂ. ಆದರೆ ನಮಗೆ ಟೈಮ್ ಇಲ್ಲ, ನಾವು ಬೇಗ ಇಲ್ಲಿ ಮುಗಿಸ್ಕೊಂಡು ಮತ್ತೆ ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗಬೇಕು. ಅದಕ್ಕೋಸ್ಕರ ನಾವು ಬಿಸಿಲಲ್ಲೇ ಬಂದುಬಿಟ್ವಿ. ಈಗ ನೋಡಿ ದೇವಸ್ಥಾನ ಹತ್ರ ಹೋಗ್ತಾ ಇದೀವಿ. ಇಲ್ಲಿ ಧೂಪ ಹಾಕ್ಬಿಟ್ಟು, ಸೊ ಈ ದೇವರು ಜಾತ್ರೆ ಹೆಂಗೆ ಅಂದರೆ ಒಂದೊತ್ತಿನ ಮೇಲೆ, ಅಂದರೆ ಉಪವಾಸದ ಮೇಲೆ ಈ ಜಾತ್ರೆ ಇದೆಲ್ಲ ಮಾಡ್ತಾರೆ. ಧೂಪ ಹಾಕೋವರೆಗೂ ಸೊ ಅವ್ರ ಮನೆಗಳಲ್ಲಿ ಎಲ್ಲ ಉಪವಾಸದ ಮೇಲೆ ಇರ್ತಾರೆ. ಈ ಮನೆಗೆ ಈ ಮನೆ ದೇವ್ರಿಗೆ ನಡ್ಕೊಳ್ಳೋರು ತುಂಬ ಜನ ಇದ್ದಾರೆ. ಮನೆ ದೇವರು ಅಂತಂದು ಪೂಜಿಸ್ತಾರೆ ಈ ದೇವ್ರನ್ನ. ಯಾಕಂದ್ರೆ ನಮ್ಮೂರಲ್ಲೂ ಈ ದೇವ್ರಿಗೆ ನಡ್ಕೊಳ್ಳೋರು ಇದ್ದಾರೆ, ಅದಕ್ಕೋಸ್ಕರ ಗೊತ್ತು ನನಗೂ ಅಲ್ಪ ಸ್ವಲ್ಪ. ಹಾಗೆ ಬಂದ್ವಿ ನೋಡಿ, ಜನ ಎಷ್ಟು ಜನ ಇದ್ದಾರೆ ಈ ಬಿಸಿಲಲ್ಲಿ. ದೇವರ ಕಾರ್ಯಕ್ಕೆ ಅಂದರೆ ಈ ಬಿಸಿಲಾಗಲಿ ಮಳೆ ಆಗಲಿ ಚಳಿ ಆಗಲಿ ಬಂದೇ ಬರ್ತಾರೆ. ಹಾಗೆ ನಾನು ಬಂದ್ಬಿಟ್ಟು ಈಗ ದೇವ್ರಿಗೆ ಕೈ ಮುಗಿದು ಇಲ್ಲಿ ಧೂಪ ಎಲ್ಲ ಹಾಕಿ ನಾನು ಕೈ ಮುಗಿತಾ ಇದ್ದೀನಿ. ನೋಡಿ ಇಲ್ಲಿ ಇದು ಕಂಬ ತಿರುಗಿಸ್ತಾ ಇದ್ದಾರಲ್ಲ, ಸೊ ಇಲ್ಲಿ ಈ ರೀತಿ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋದು ಇಲ್ಲಿಯ ಜನರ ಪದ್ಧತಿ. ಸೊ ಹಾಗಾಗಿ ಅದೊಂದು ಸ್ವಲ್ಪ ಕ್ಲಿಪ್ನ ಆ್ಯಡ್ ಮಾಡ್ಕೊಂಡು, ಹಾಗೆ ಇಲ್ಲಿ ಒಂದು ಬ್ಯಾನರ್ ಕಟ್ಟಿದ್ರು ನೋಡಿ, ಗುಣೆಹಳ್ಳಿಯವರು ರೈತ ಬಿಡ್ಡಲಮ್ಮ ಅಂತಂದು ಹೇಳ್ಬಿಟ್ಟು. ಇದಕ್ಕೆ ಅಂದರೆ ಇಲ್ಲಿ ಪಾನಕ, ಸಾರಿ ಪಾನಕ ಅಂದೆ, ಮಜ್ಜಿಗೆ ಅದೆಲ್ಲ ಇದು ಮಾಡ್ತಾಯಿದ್ರು ಬಂದಿರೋರಿಗೆ ಬಿಸಿಲಲ್ಲಿ. ಸೊ ಈ ಊರಿನ ಕಡೆಯವರು ಬಂದ್ಬಿಟ್ಟು ಈ ಗಾಡೀಲಿ ಫುಲ್ ಎಲ್ಲ ಇಟ್ಕೊಂಡು ಬಂದು ಬಂದಿರೋರು ಎಲ್ರಿಗೂ ಕೊಡ್ತಾ ಇದ್ರಲ್ಲ. ಹಾಗೆ ನನ್ನನ್ನು ನೋಡ್ಬಿಟ್ರಾ ಫುಲ್ಲು ಪದ್ಮಕ್ಕ ಪದ್ಮಕ್ಕ ಅಂತ ಕಿರಿಚ್ತಾನೆ ಇದ್ರು. ಹಾಗಾಗಿ ಹೋಗಿ ನಾನು ಅವ್ರ ಹತ್ರ ಮಜ್ಜಿಗೆ ಇಸ್ಕೊಂಡು ಕುಡಿದು ಸ್ವಲ್ಪ ವೀಡಿಯೋ ಕವರ್ ಮಾಡ್ಕೊಂಡೆ. ಇದು ತುಂಬ ಚೆನ್ನಾಗಿರುತ್ತೆ, ಲೈಫ್ ಲಾಂಗ್ ನೋಡ್ಕೋಬೋದು ವೀಡಿಯೋನ, ಅವ್ರದ್ದು ಇರಲಿ ಅಂತ ನಾವು ಒಂದು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ವಿ. ಹಾಗೆ ಇಲ್ಲೊಂದು ದೇವರು ಇಲ್ಲಿ ಪ್ರಸಾದ ವಿನಿಯೋಗ ಮಾಡ್ತಾ ಇರ್ತಾರೆ. ಈ ಕಡೆ ಬಂದ್ವಿ ನಾವು, ಅದ್ರ ಆಪೋಸಿಟ್ಟೇ ದೇವರಿದೆ. ಅದಕ್ಕೆ ಇಲ್ಲಿ ನೋಡಿ ಹೇಮಾವತಿಯಲ್ಲಿ ಅನ್ನ ಸಂತರ್ಪಣೆ ಅಂತ ಬ್ಯಾನರ್ ಹಾಕಿದ್ದಾರೆ ಇಲ್ಲಿ, ಸರ್ವರಿಗೂ ಆದರದ ಸ್ವಾಗತ ಅಂತ. ಸೊ ಇಲ್ಲಿ ಪ್ರಸಾದ ಅಂತೂ ನಿಜ ನಾವು ತಗೊಳಕ್ಕಾಗಲಿಲ್ಲ, ಯಾಕಂದರೆ ತುಂಬ ಜನ ಇದ್ದರು. ಆದ್ರೆ ಆದರೆ ನಿಮಗೆ ಶೇರ್ ಮಾಡ್ಕೊಳ್ಳೋಣ ವೀಡಿಯೋ ಮುಖಾಂತರ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ದಾಯಿತು ನಾವು. ಅಲ್ಲಿ ದೇವ್ರಿಗೆ ಕೈ ಮುಗಿದು ಇಲ್ಲಿ ಬಂದ್ವಿ ನೋಡಿ. ಲೇಡೀಸ್ಗೆ ಒಂದು ಕ್ಯೂ, ಅಂದರೆ ಜೆಂಟ್ಸ್ಗೆ ಒಂದು ಕ್ಯೂ, ಆ ರೀತಿ ಮಾಡಿದರು. ಈ ಜನದಲ್ಲಿ ನಾವು ಎಲ್ಲಿ ಇನ್ನು ಬ್ಯಾಕ್ ಸೈಡ್ ಹೋಗ್ಬೇಕು, ಹೋಗಿ ನಿಂತ್ಕೊಂಡ್ರೆ ಆ ಫ್ರಂಟ್ ಇರೋದು ನೋಡಿ, ಅಲ್ಲಿಂದ ಫ್ರಂಟ್ ಬ್ಯಾಕ್ ಸೈಡ್ ಎಷ್ಟು ಉದ್ದ ಇದೆ ಲೈನು. ಸೊ ಅಲ್ಲಿ ನಿಂತ್ಕೊಂಡು ನಾವು ಇದು ಮಾಡ್ಕೋಬೇಕು. ಅದಕ್ಕೋಸ್ಕರ ಇನ್ಯಾಕೆ ಬೇಡ ಪ್ರಸಾದ ಅಂತಂದು ಮತ್ತೆ ಈ ಕಡೆ ಬಂದ್ವಿ. ಸ್ವಲ್ಪ ಅದೇ ಅದು ಪ್ರಸಾದ ಕೊಡ್ತಾಯಿದ್ರೆ ಅದಕ್ಕೂ ಮುಂಚೆ ಬಂದರೆ ಮುಂದಕ್ಕೆ ಸ್ವಲ್ಪ ಹಿಂದೆ ಬಂದರೆ ಇದು ಕೆರೆ ಕಾಣುತ್ತೆ ಇಲ್ಲಿ. ನಮಗೆ ಫ್ರಂಟಲ್ಲಿ ಅಲ್ಲಿ ಹೋಗಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ನೋಡಿ ಆ ಥರ ಬೇಲಿ ಹಾಕ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ಹೋಗೋಕ್ಕಾಗಲಿಲ್ಲ ಹತ್ರ, ಇಲ್ಲೇ ದೂರದಿಂದನೇ ತೋರಿಸ್ತಾ ಇದ್ದೀವಿ.
ಹಾಗೆ ಇಲ್ಲಿ ಜನರು ಕೆಲಸಗಳು ಮಾಡೋ ಅಂತಾರೆಲ್ಲ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿಯಾಗಿದ್ದರು. ನಾವು ಪ್ರಸಾದ ತಿನ್ನೋಣ ಅಂತಂದೇನೋ ಬಂದ್ವಿ, ಆದರೆ ಜನ ನೋಡಿ ಬೇಡ, ಸ್ವಲ್ಪ ವೀಡಿಯೋನೇ ಕವರ್ ಮಾಡ್ಕೊಂಡು ಹೋಗೋಣ ಅಂತಂದು. ಹಿಂದಿನ ವರ್ಷನೇ ತುಂಬ ಲೇಟಾಗಿತ್ತು ಪ್ರಸಾದ ತಗೊಳ್ಳೋದಕ್ಕೆ, ಅದಕ್ಕೆ ಪ್ರಸಾದ ಏನು ಬೇಡ ಅಂತ. ಸೊ ಇಲ್ಲಿ ವೆಯ್ಟ್ ಮಾಡಿ ಸ್ವಲ್ಪ ವೀಡಿಯೋ ಫೋಟೋಸ್ ಎಲ್ಲ ಇಟ್ಕೊಂಡು ಆಮೇಲೆ ಇಲ್ಲಿ ಪ್ರಸಾದ ತಿನ್ನೋರೆಲ್ಲ ತಿಂತಾಯಿದ್ರು. ಒಂದು ಕಡೆ ಇಡಿಸ್ಕೊಂಡು ಬಂದು ಪ್ಲೇಟ್ಸಲ್ಲಿ ಈ ಹುಡುಗಿರು ಕ್ಯೂ ಅಲ್ಲಿ ನಿಂತಿದ್ರು. ನಾನು ನೋಡಿಬಿಟ್ಟು ಅಲ್ಲಿ ಅವ್ರ ಅಮ್ಮ ಅವ್ರಿಗೆ ಹೇಳ್ಬಿಟ್ಟು ಕ್ಯೂ ಓಡ್ ಬಂದರು, ಫೋಟೋಸ್ ಹಿಡಿಸ್ಕೊಳ್ತೀವಿ ಅಂತಂದು. ಸೊ ತುಂಬ ಖುಷಿ ಅನ್ನಿಸ್ತು. ಹಾಗೆ ಇಲ್ಲಿ ಅಷ್ಟೇ, ಇಲ್ಲಿ ತಿನ್ನೋ ಅಂಥವರೆಲ್ಲ ಒಂದು ಸೈಡ್ ತಿಂತಾಯಿದ್ದಾರೆ, ಇಡಿಸ್ಕೊಂಡು ಬರೋರೆಲ್ಲ ಒಂದು ಸೈಡ್ ಇಡಿಸ್ಕೊಂಡು ಬರ್ತಾಯಿದ್ರು. ಸೊ ಇಲ್ಲಿ ಹೇಮಾವತಿ ಜಾತ್ರೆಗೆ ಬಂದರೆ ಈ ರೀತಿ ಪ್ರಸಾದ ಎಲ್ಲ ಇರುತ್ತೆ. ಆರಾಮಾಗಿ ಬಂದು ನಾವು ದೇವ್ರ ದರ್ಶನ ಮಾಡ್ಕೊಂಡು ಪ್ರಸಾದ ತಿನ್ಕೊಂಡು ಹೋಗ್ತೀವಿ ಅಂದರೆ ಆರಾಮಾಗಿ ಹೋಗ್ಬೋದು. ಎಷ್ಟು ಜನ ಬಂದರೂ ಪ್ರಸಾದ ಇಡ್ತಾ ಇದ್ದಾರೆ. ಅಪ್ಪ, ನಿನ್ ನಿಜವಾಗ್ಲೂ ನನಗೆ ಶಾಕ್ ಆಯ್ತು ಆ ಜನನೆಲ್ಲ ನೋಡಿಬಿಟ್ಟು. ಅಷ್ಟು ಜನಕ್ಕೂ ಪ್ರಸಾದ ಕೊಡ್ತಾ ಇದ್ರು. ಎಷ್ಟೇ ಜನ ಬಂದರೂ ಖಾಲಿ ಅನ್ನೋ ಮಾತಿಲ್ಲ. ಸೊ ಇಡ್ತಾನೇ ಇದ್ದಾರೆ ಪ್ರಸಾದ. ಹಿಂದಿನ ವರ್ಷ ಸಿಕ್ಕಿತ್ತು ನಮಗೆ, ತುಂಬ ಚೆನ್ನಾಗಿ ಮಾಡಿದ್ರು. ನಾವು ಊಟ ಮಾಡ್ಕೊಂಡು ಹೋಗಿದ್ವಿ. ಈಗ ನೋಡಿ, ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಒಂದು ದೇವಸ್ಥಾನ ಎಲ್ಲ ಸಿಗುತ್ತೆ. ನಾನು ಹಿಂದಿನ ವರ್ಷದ ವೀಡಿಯೋದಲ್ಲಿ ಇದೆಲ್ಲ ಶೇರ್ ಮಾಡ್ಕೊಂಡಿದ್ದೆ, ಒಳಗಡೆ ಎಲ್ಲ ಹೋಗ್ಬಿಟ್ಟು. ಸೊ ಈ ವರ್ಷ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ನಮ್ಮ ಮನೆಯವರು ಸ್ವಲ್ಪ ಬ್ಯುಸಿಯಾಗಿದ್ದರು. ಇನ್ನೇನು ಹಿಂದಿನ ವರ್ಷ ನೋಡಿದ್ವಲ್ಲ, ಇಲ್ಲೇ ಸ್ವಲ್ಪ ಕ್ಲಿಪ್ನ ಆ್ಯಡ್ ಮಾಡೋಣ ಅಂತಂದು ಇಲ್ಲೇ ಸ್ವಲ್ಪ ವೀಡಿಯೋ ಎಲ್ಲ ಕವರ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಬಸವಣ್ಣ ಇದೆ, ಅಲ್ಲಿ ಎಲ್ಲ ನಿಂತಿದ್ದಾರೆ ನೋಡಿ, ದೇವಸ್ಥಾನ ಟೈಪ್ ಇದೆಯಲ್ಲ ಅಲ್ಲಿ. ಸೊ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಬಸವಣ್ಣನ ಪೂಜೆ ಮಾಡ್ಕೊಂಡು ಬರ್ತಾರೆ ಬರೋ ಅಂತಾರೆ ಎಲ್ರೂ. ಇಲ್ಲಾಂದರೆ ಒಳಗಡೆ ದೇವ್ರ ದರ್ಶನ ಮಾಡ್ಕೊಂಡು ಬ್ಯಾಕ್ ಸೈಡಿಂದ ಬಿಡ್ತಾರೆ. ಸೊ ಅವಾಗ ಅಲ್ಲಿ ದೇವ್ರ ದರ್ಶನ ಮಾಡ್ಕೋಬೋದು, ಅವಾಗ ಈಸಿ ಆಗುತ್ತೆ. ದರ್ಶನಕ್ಕೆ ಅಂತ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು, ತೋರಿಸ್ತೀನಿ ನಿಮಗೆ. ಹಾಗೆ ಇಲ್ಲಿ ಕಟ್ ರೂಟಲ್ಲಿ ಹೋಗ್ತಾಯಿದ್ರು, ಇಲ್ಲಿ ಮೇಲ್ಗಡೆ ಹತ್ಬಿಟ್ಟು ಆ ಕಡೆ ಇಳಿದು ಹೋಗೋರು. ಯಾಕಂದರೆ ದರ್ಶನದಿಂದ ಹೋಗ್ಬೇಕು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ನೋಡ್ಬೋದು ನೀವೀಗ ಕ್ಯೂ, ಅಷ್ಟು ಜನನು ದೇವ್ರ ದರ್ಶನ ಮಾಡ್ಕೊಂಡು ಹೋಗೋದು. ಸೊ ಅದಾದಮೇಲೆ ಹಿಂದೆಗಡೆ ದೇವಸ್ಥಾನ ಸಿಗೋದು. ಅದಕ್ಕೋಸ್ಕರ ಇನ್ನು ಈ ಕ್ಯೂ ಅಲ್ಲಿ ಹೋಗೋಕ್ಕಾಗಲ್ಲ ಅಂತ ಇಲ್ಲಿಂದನೇ ಆ ಕಡೆ ಜಂಪ್ ಮಾಡಿ ಹೋಗ್ತಾಯಿದ್ರು. ಹಾಗೆ ನನ್ನ ಬರ್ರಿ ಅಂತ ಹೇಳ್ತಿದ್ರು, ಅದನ್ನು ಹತ್ತಿ ಇನ್ನೆಲ್ಲಿ ಹೋಗೋಕ್ಕಾಗಲ್ಲ ನನಗೆ ಅಂತ ಇಲ್ಲೇ ಸ್ವಲ್ಪ ಹೊತ್ತು ನಿಂತ್ಕೊಂಡು ಎಲ್ಲರ ಜೊತೆ ಮಾತಾಡ್ತಾ ಹಾಗೆ ಫೋಟೋಸ್ ಎಲ್ಲ ಇಟ್ಕೊಂಡ್ರು ಇಲ್ಲಿ. ಸೊ ನಾವು ಎಲ್ಲೇ ಹೋದ್ರೂ ಒಂದು ಐಡೆಂಟಿಫೈ ಮಾಡಿ ಅಕ್ಕ ಅಂತಂದು ಬಾಯಿ ತುಂಬ ಕರೆದು ಮಾತಾಡಿಸ್ತಾರೆ. ನಿಜ, ಅದು ನಾನು ಪಡ್ಕೊಂಡಿರುವಂಥ, ನಾನು ಮಾಡಿರುವಂಥ ಪುಣ್ಯ ನಿಜ. ನೋಡಿ ಈ ಕಡೆ ಅಂತೂ ಎಲ್ಲರೂ ಕ್ಯಾಮ್ರಾ ನೋಡಿದ ತಕ್ಷಣ ಹಾಯ್ ಅಂತ ಹೇಳ್ತಾ ಇದ್ರು ಎಲ್ರೂ. ನಾವು ಇನ್ನೇನು ಟೈಮ್ ಆಗುತ್ತೆ ಊರ ಕಡೆ ಹೋಗೋಣ ಅಂತ, ಯಾಕಂದರೆ ಇವರು ಕೆಲಸ ಅರ್ಧದಲ್ಲೇ ಬಿಟ್ಟು ಬಂದಿದ್ರಲ್ಲ, ಅದಕ್ಕೆ ಇನ್ನು ಅವ್ರ ಕೆಲಸ ಮುಗಿಸ್ಬೇಕು, ನಾನು ಹೋಗ್ಬಿಟ್ಟು ಅರ್ಜೆಂಟ್ ಬೇಗ ಹೋಗೋಣ ಅಂತ ಅಂತ ಇದ್ರಲ್ಲ. ಸೊ ಇಲ್ಲಿ ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ನಮ್ಮ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಫಾಲೋವರ್ಸ್ ಆಗಿರ್ಬೋದು, ತುಂಬ ಜನ ಸಿಗ್ತಾ ಇದ್ರಲ್ಲ. ಇನ್ನು ಮಾತಾಡಿಸ್ದೆ ಹೋದರೆ ಮತ್ತೆ ಅವರು ಬೇಜಾರು ಮಾಡ್ಕೊತಾರೆ. ಒಂದು ಎರಡು ಮೂರು ಮಾತಾಗಲಿ ಮಾತಾಡಿಸ್ಕೊಂಡು ಹೋಗ್ತಾ ಇರ್ಬೇಕು ಮುಂದೆ. ಹಾಗೆ ಮಾತಾಡಿಸ್ಕೊಂಡು ಬಂದ್ವಿ. ಇಲ್ಲಿ ಒಂದು ಸ್ವಲ್ಪ ನೋಡಿ, ಆ ಕಡೆ ಎಲ್ಲ ಧೂಪ ಆಗ್ತಿರೋದು, ಅಲ್ಲಿ ಹೊಗೆ ಎಲ್ಲ ಬರ್ತೈತಲ್ಲ, ಅಲ್ಲಿ ಧೂಪ ಆಗ್ತಾ ಇರೋದು. ಸೊ ಇಲ್ಲಿ ದೇವಸ್ಥಾನದ ಫ್ರಂಟ್ ಸೈಡು, ಇದು ದೇವಸ್ಥಾನದ ಪಕ್ಕ. ಸೊ ಇಲ್ಲಿಂದ ಬ್ಯಾಕ್ ಸೈಡ್ ಹೋಗ್ತೀವಲ್ಲ ಅಲ್ಲಿಗೆ ಹೋಗೋದು. ಸೊ ಇಲ್ಲಿ ಹೋಗೋಣ ಅಲ್ಲಿವರೆಗೂ ಅಂತಂದು ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ.
ಈ ಸ್ಯಾರಿ ನೀವು ಕೇ ಸಾರಿ ಸ್ಯಾರಿ ಬಗ್ಗೆ ಹೇಳೋದೇ ಮರ್ತೆ. ಸ್ಯಾರಿ ನಾನು ವೇರ್ ಮಾಡಿದ ತಕ್ಷಣ ನೀವು ಅಂದ್ಕೊತೀರಾ ಎಲ್ಲಿ ತೊಗೊಂಡ್ರಿ ಏನಂತ. ನಾನು ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ಇದನ್ನು ತಗೊಂಡಿರೋದು. ಭಾಳ ಚೆನ್ನಾಗಿದೆ. ಈ ಥರ ದೇವಸ್ಥಾನಗಳಿಗೆ ಎಲ್ಲಾದರೂ ಹಾಕ್ಕೊಂಡು ಹೋಗೋಕ್ಕೆ, ಇಲ್ಲ ಫಂಕ್ಷನ್ಸ್ಗೆ, ನಾವು ಮದುವೆ ರಿಸೆಪ್ಷನ್ಗೆಲ್ಲ ಹಾಕ್ಕೋಬೋದು, ಅಷ್ಟು ಚೆನ್ನಾಗಿದೆ. ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದು ಇನ್ನೂ ಬ್ಲೌಸ್ ಎಲ್ಲ ವರ್ಕ್ ಮಾಡಿಸ್ಕೊಂಡ್ರೆ ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಕಾಣುತ್ತೆ. ಅದು ಫುಲ್ ಶೈನ್ ಕೊಡುತ್ತೆ ಹೇಳ್ರಿ, ಬ್ಲೌಸು ಅಷ್ಟೇ ಮತ್ತು ಇದು ಸ್ಯಾರಿನೂ ಅಷ್ಟೇ ಸಖತ್ತು ಶೈನ್ ಕೊಡುತ್ತೆ. ಬಿಸಿಲು ಆಗಿರ್ಬೋದು ಇಲ್ಲ ಲೈಟ್ ಫೋಕಸ್ಗೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡಿದ್ದು ಇನ್ಸ್ಟಾಗ್ರಾಮಲ್ಲಿ, ಕ್ಲಾತಿಂಗ್ ಬೈ ಶಿಲ್ ಅಂತ ಅವ್ರ ಪೇಜಿಂದ ತೊಗೊಂಡಿರೋದು. ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದು ಬೇಕು ಅಂದರೆ ಒಂದು ವೇಳೆ ತೊಗೋಬೋದು. ನೋಡಿ, ಇಲ್ಲಿ ನಮ್ಮ ಸಿಸ್ಟರ್ಸ್ ತುಂಬ ಜನ ಸಿಕ್ಕಿದ್ರು. ಅಲ್ಲಿಂದ ಜಾತ್ರೆಯಿಂದ ನಾವು ಹೊರಡ್ತಾ ಇದ್ವಿ ಮನೆಗೆ ಅಂತ. ಸೊ ಅಲ್ಲಿ ಸಿಕ್ಕಿದ್ರ, ಅಲ್ಲಿ ಬಿಡಲೇ ಇಲ್ಲ, ಫೋಟೋಸ್ ಇಟ್ಕೊಂಡ್ರೆ. ಮತ್ತೆ ಈ ಸಿಸ್ಟರ್ ಕೈಗೆ ಸಿಕ್ಕಾಕೊಬಿಟ್ವಿ, ಬಿಡಲೇ ಇಲ್ಲ. ಮನೆಗೆ ಕರ್ಕೊಂಡೋಗಿ ಸೊ ಅವರು ಊಟ ಮಾಡೋರ್ಗು ಬಿಡಲೇ ಇಲ್ಲ. ಸೊ ತುಂಬ ದಿನದಿಂದ ನೋಡ್ತಾ ಇದ್ರಂತೆ ನನ್ನ ವೀಡಿಯೋಸು, ಹಾಗಾಗಿ ನೀವು ಬರಲೇಬೇಕು ಅಂತಂದು ಅವ್ರ ತಂಗಿ ಮನೆಗೆ ಕರ್ಕೊಂಡು ಬಂದಿದ್ದಾರೆ. ಇವ್ರದ್ದು ಪಕ್ಕದೂರು ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ. ನೀವು ಬರಲ್ಲ ಈಗ ಅಂತಿದ್ದೀರಾ, ಟೈಮ್ ಆಯಿತು ಅಂತಿದ್ದೀರಾ, ಅದಕ್ಕೋಸ್ಕರ ನಮ್ಮ ತಂಗಿ ಮನೆಗೆ ಹೋಗೋಣ ಅಂತ ಹೇಮಾವತಿಯಲ್ಲಿರುವ ಇವರ ತಂಗಿ ಮನೆಗೆ ಕರ್ಕೊಂಡು ಬಂದರು. ಇವರು ಕೋಸಂಬರಿ ಮತ್ತು ತಂಬಿಟ್ಟು, ಬೇಳೆ ಸಾರು, ಅನ್ನ ಎಲ್ಲ ಇಟ್ಟರು ಊಟಕ್ಕೆ ಅಂತ. ಸೊ ಈ ಹಬ್ಬಕ್ಕೆ ಇಷ್ಟು ಮಾಡ್ತಾರಂತೆ. ಸೊ ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ಸ್ವಲ್ಪ ಊಟ ಮಾಡ್ಕೊಂಡೋಗಿ ಅಂದ್ರಲ್ಲ, ತಂಬಿಟ್ಟು, ಹೆಸರುಬೇಳೆ, ಅನ್ನ, ಸಾಂಬಾರು ತುಂಬ ಚೆನ್ನಾಗಿ ಮಾಡಿದರು. ಸೊ ಊಟ ಮಾಡಿದ್ವಿ ನಾವು. ಹೋಟ್ಲಲ್ಲಿ ಊಟ ಮಾಡೋಣ ಅಂತ ನೋಡ್ತಾ ಇದ್ವಿ ನಾನು ನಮ್ಮ ಮನೆಯವರು. ಅಷ್ಟರಲ್ಲಿ ಇವ್ರು ಕರ್ಕೊಂಡು ಬಂದರು, ಅದನ್ನೇ ಹೇಳ್ತಾ ಇದ್ದೆ. ಸೊ ಎಲ್ಲಿ ತಿನ್ನಬೇಕು ಅನ್ನೋದು ಋಣ ಇರುತ್ತೋ ಅಲ್ಲೇ ಊಟ ಮಾಡೋದು. ಸೊ ಊಟ ಅಂತ ಇಟ್ಟಾಗ ಬೇಡ ಅನ್ಬಾರ್ದು ಅಂತಂದು ಹೇಳ್ಬಿಟ್ಟು ನಾವು ಊಟ ಮಾಡ್ಕೊಂಡು ಅವ್ರಿಗೆ ಹೇಳ್ಬಿಟ್ಟು ಈಗ ಅರ್ಶಿನ ಕುಂಕುಮ ತಗೊಂಡು ಮತ್ತೆ ನಾವು ನೆಕ್ಸ್ಟ್ ಹೊರಟಿದ್ದು ಈ ಕಡೆ ಊರಿಗೆ ಹೋಗೋಣ ಅಂತ. ನನಗೆ ಐಸ್ ಕ್ರೀಮ್ ತಿನ್ಬೇಕಂದ್ರೆ ಭಾಳ ಇಷ್ಟ ಜಾತ್ರೆಗಳಲ್ಲಿ. ಅದಕ್ಕೋಸ್ಕರ ನಮ್ಮ ಮನೆಯವ್ರನ್ನ ಐಸ್ ಕ್ರೀಮ್ ಕೇಳಿದ್ರೆ ಕೊಡಿಸಿದ್ರು ಒಂದು. ಅದನ್ನು ಕೈಯಲ್ಲಿ ಇಟ್ಕೊಂಡು ನಮ್ಮ ಮನೆಯವ್ರು ಒಂದೆರಡು ಬೇರೆ ಐಸ್ ಕ್ರೀಮ್ ತಗೊಂಡ್ರು. ಅಷ್ಟರಲ್ಲಿ ಬೊಂಬೆಗಳ್ದೆಲ್ಲ ಇಲ್ಲಿ ಮಾರ್ತಾ ಇದ್ರಲ್ಲ ಕಾಣಿಸ್ತು. ಇಲ್ಲಿ ಹೋಗ್ಬಿಟ್ಟು ಒಂದೆರಡು ಪಿಕ್ಸ್ ಎಲ್ಲ ಇಟ್ಕೊಂಡೆ. ಅವರು ಅಷ್ಟೇ ಬೊಂಬೆ ಮಾರೋರು, ತುಂಬ ಚೆನ್ನಾಗಿ ಮಾತಾಡಿದ್ರು. ಹಾಗೆ ನಾವು ಬರ್ತಾ ಇನ್ನೇನು ಹೊರಟ್ವಿ. ಹೊರಟು ಬಂದಮೇಲೆ ಉದ್ಗೂರು ಸಿಗುತ್ತಲ್ಲ ಹೇಮಾವತಿ ಆದಮೇಲೆ. ಸೊ ಉದ್ಗೂರಲ್ಲಿ ನಾವು ಪ್ರೀವಿಯಸ್ ವೀಡಿಯೋಸಲ್ಲಿ ಶೇರ್ ಮಾಡ್ಕೊಂಡಿದ್ದೆ ಒಂದು ತಲೆ ಕೂದಲುದು ಫಂಕ್ಷನ್ದು ಮತ್ತು ಹಬ್ಬದ್ದು. ಅವರು ನಮ್ಮ ಮನೆಯವ್ರ ಫ್ರೆಂಡು ರಾಜಣ್ಣ ಅಂತ ಅವ್ರ ಮನೆಗೆ ಬಂದಿದ್ದು. ಸೊ ಅವರೇ ಇಲ್ಲಿರಲ್ಲ, ಸೊ ಅವ್ರ ರಿಲೇಷನ್ ಅವ್ರ ಮನೆ ಇದು, ಅವರು ಮೈಸೂರಲ್ಲಿ ಇರ್ತಾರೆ ಅಂತ ನಾನು ಹೇಳಿದ್ದೆ ಅವತ್ತಿನ ವಿಡಿಯೋದಲ್ಲೇ. ಸೊ ಅಲ್ಲಿ ಸಿಕ್ಕಿದ್ರಲ್ಲ, ಮಾತಾಡಿಸ್ತಾ ಹಾಗೆ ಮನೆಗೆ ಬಂದು ಸ್ವಲ್ಪ ನೀರು ಕುಡಿದು, ಸೊ ಇಲ್ಲಿ ಸ್ವಲ್ಪ ತಂಬಿಟ್ಟು ತೊಗೊಂಡು ತಿಂದು, ಆಮೇಲೆ ಪಾಪು, ಇದೇ ಪಾಪುದೇ ನಾವು ಮುಡಿ ಕೊಟ್ಟಿದ್ದ ಅವತ್ತು ಬಟ್ಟೆ ಎಲ್ಲ ತೊಗೊಂಡೋಗಿದ್ನಲ್ಲ ನಾವು ಶಾಪ್ಗೆ ಹೋಗ್ಬಿಟ್ಟು. ಸೊ ನಿಮ್ಗೆ ಐಡೆಂಟಿಫೈ ಆಗೋ ಥರ ಹೇಳ್ದೆ ಅದಕ್ಕೆ. ಸೊ ಇಲ್ಲಿ ಈಗ ನಾನು ಅವರು ಮಾತಾಡ್ತಾ ಕೂತಿದ್ವಲ್ಲ, ಸೊ ಮಾತಾಡ್ಕೊಂಡು ಹಾಗೆ ಪಾಪು ಬಂದಿರಲಿಲ್ಲ ಅವತ್ತು. ಹುಡುಗಿ ಜೊತೆ ಫೋಟೋಸ್ ಹಿಡಿಸ್ಕೊಳ್ಳೋಣ ಅಂತ. ತುಂಬ ಕ್ಯೂಟಾಗಿದ್ದಾಳೆ, ತುಂಬ ಚೆನ್ನಾಗಿದ್ದಾಳೆ, ನೋಡೋದಕ್ಕೂ ಅಷ್ಟೇ ಲಕ್ಷಣವಾಗಿದ್ದಾಳೆ. ಸೊ ನನಗೆ ತುಂಬ ಇಷ್ಟ ಪಾಪುನ. ನಾನು ಫೋಟೋದಲ್ಲಿ ನೋಡಿದ್ದೆ ಅಷ್ಟೇ, ರಿಯಲಾಗಿ ಇವತ್ತೇ ನೋಡಿದ್ದು. ಸೊ ಅದಕ್ಕೆ ಸ್ವಲ್ಪ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ ಇರಿ ಆಂಟಿ ಅಂತ ಫೇಸ್ ವಾಶ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಫೋಟೋ ಹಿಡಿಸ್ಕೊಳ್ಳೋದಕ್ಕೆ. ಸೊ ಪಿಕ್ಸ್ ಎಲ್ಲ ತುಂಬ ಇಟ್ಕೊಂಡ್ವಿ. ಸೊ ಅದಾದಮೇಲೆ ಈಗ ನಮ್ಮ ಮನೆಯವರು ಫ್ರೆಂಡ್ ಜೊತೆ ಮಾತಾಡ್ತಾ ಇದ್ರು. ಅವ್ರಾಗಲೇ ನಮ್ಮೂರಿಗೆ ಹೋಗಿದಾರಂತೆ. ನೆಕ್ಸ್ಟ್ ಈಗ ನಾವು ನಮ್ಮೂರಿಗೆ ಹೊರಡಬೇಕು. ಸೊ ಅದಕ್ಕೆ ಅವ್ರ ಜೊತೆ ಈ ಅಣ್ಣ, ಈ ಮನೆ ಅಣ್ಣ ನಮಗೆ ಜಾತ್ರೆಯಲ್ಲಿ ಕಾಣಿಸಿದ್ರು, ಅದಕ್ಕೆ ಮನೆಗೆ ಬರಲೇಬೇಕು ಅನ್ನೋದಕ್ಕೆ ರೋಡ್ ಸೈಡೇ ಮನೆ ಇರೋದು.
ಹಾಗೆ ಎಲ್ಲರನ್ನೂ ಮಾತಾಡಿಸ್ಕೊಂಡು ಹೋದಂಗೆ ಆಗುತ್ತೆ. ಸುಮ್ಮನೆ ಹೋದರೆ ಹೆಂಗೆ, ಎಷ್ಟು ಚೆನ್ನಾಗಿ ಪ್ರೀತಿಯಿಂದ ಹೇಳಿದ್ದಾರೆ ಅಂತ. ಸೊ ಅವ್ರನ್ನ ಮಾತಾಡಿಸ್ಕೊಂಡು ಈಗ ಸ್ವಲ್ಪ ಫೋಟೋಸ್ ಎಲ್ಲ ಇಟ್ಕೊಂಡು ಮತ್ತೆ ನಾವು ನೆಕ್ಸ್ಟ್ ಮನೆಗೆ ಹೊರಡ್ತೀವಿ ಇಲ್ಲಿಂದ. ಟೈಮ್ ಬಂದು ಆಗಲೇ ಸುಮಾರು ಅಂದರೆ ಒಂದು ನಾಲ್ಕೂವರೆ ಐದು ಗಂಟೆ ಆಗಿತ್ತು. ನಾವು ಹನ್ನೆರಡುವರೆ ಒಂದು ಗಂಟೆಗೆ ಹೇಮಾವತಿಗೆ ಬಂದರೆ ನಾಲ್ಕೂವರೆ ಐದು ಗಂಟೆಗೆಲ್ಲ ಇಲ್ಲಿ ಬಿಡ್ತಾ ಇದ್ದೀವಿ. ಸೊ ಅಷ್ಟು ಟೈಮ್ ಆಗೇ ಹೋಗುತ್ತೆ. ನಾವು ಎಷ್ಟೇ ಬೇಗ ಬರ್ತೀವಂದರೂ ಜಾತ್ರೆಗಳಿಗೆ ಇಲ್ಲ ಔಟ್ಸೈಡ್ ಎಲ್ಲಾದರೂ ಫಂಕ್ಷನ್ಗಳಿಗೆ ಹೋದಾಗ ಪಕ್ಕಾ ಲೇಟ್ ಆಗೇ ಆಗುತ್ತೆ. ಹಾಗೇ ನಮ್ಮ ಮನೆಯವರು ನೀರೆಲ್ಲ ಕುಡಿದ್ಬಿಟ್ಟು ಈಗ ಅಡಿಕೆಲೆ ಹಾಕ್ಕಂತ ಇದ್ರು ಇಲ್ಲಿ. ಸೊ ಅದಕ್ಕೆ ಅಲ್ಲಿ ಸ್ವಲ್ಪ ಅಡಿಕೆಲೆ ಎಲ್ಲ ಇಸ್ಕೊಂಡು ಹಾಕ್ಕಂತವ್ರೆ. ಇವ್ರು ತಿಂತಾರೆ ಬಿಡಿ ಅಡಿಕೆ ಎಲೆ ಎಲ್ಲ, ನನಗೆ ಅದು ಅಭ್ಯಾಸ ಇಲ್ಲ, ಅದು ಹಾಕ್ಕೊಂಡ್ರೆ ತಲೆ ಸುತ್ತ ಬಂದ್ಬಿಡುತ್ತೆ. ಸೊ ಏನೇ ಆ ಥರ ಬರೀ ಅಡಿಕೆಲೆ ಏನೂ ಹಾಕ್ಕೊಳ್ಳಲ್ಲ. ಸೊ ಅದು ಅಭ್ಯಾಸ ಆಗಿದೆ ಮುಂಚೆಯಿಂದ, ಅದಕ್ಕೋಸ್ಕರ. ಮತ್ತು ನಾವು ಇಲ್ಲಿಂದ ಮನೆಗೆ ಬಂದು ಸೊ ನಾನು ಬರೋಷ್ಟರಲ್ಲಿ ಅರವಿಂದಂಗೆ ನೋಡಿ ಕಾಲು ಈ ರೀತಿ ಆಗಿದೆ. ಆಗಲೇ ಟೂ ಡೇಸಿಂದ ಆಗಿದೆ ಹೇಳ್ರಿ. ಅದು ಹಾಸ್ಪಿಟಲ್ ತೋರಿಸಿದ್ರೆ ಅವ್ರು ಏನಾದ್ರು ಕ್ರೀಮ್ ಕೊಟ್ಟಿದ್ದಾರೆ, ಅದಕ್ಕೂ ಕಡಿಮೆ ಆಗಲಿಲ್ಲ. ಸೊ ಅದಕ್ಕೆ ಈಗ ನಾನು ಹರಳೆಣ್ಣೆ, ನಮ್ಮಪ್ಪನಿಗೆ ಈ ರೀತಿ ಆಗೋದಂತೆ ಈ ಈ ಚಳಿಗಾಲ ಇದೆಲ್ಲ ಬಂದಾಗ. ಸೊ ಹೀಟ್ ಜಾಸ್ತಿ ಆಗಿಬಿಟ್ಟು ಫುಲ್ ಎಲ್ಲ ಒಂಥರ ಬೀಟ್ ಬೀಟ್ ಥರ ಹೊಡೆದು ಮೇಲೆ ಅಷ್ಟೇ ಕಾಲು ಪಾದದ ಕೆಳಗಡೆ ಅಷ್ಟೇ. ಸೊ ಆ ರೀತಿ ಸ್ವಲ್ಪ ಬ್ಲಡ್ ಬರೋ ಥರ ಆಗ್ತಾಯಿತ್ತು. ಅದಕ್ಕೆ ಹರಳೆಣ್ಣೆ ಹಚ್ತಾ ಇದ್ದೀನಿ. ನನಗೆ ಒಂಥರ ಭಯ ಅನ್ನಿಸ್ತು. ಹರಳೆಣ್ಣೆ ಹಚ್ಚದೇ ಇರೋ ಮುಂಚೆ ತೋರಿಸ್ತೀನಿ ನಿಮಗೆ ಕಾಲು ಯಾವ ರೀತಿ ಕಾಣಿಸುತ್ತೆ ಅಂತ. ಅದು ನೋಡಿ ಮೇಲ್ಗಡೆ ಎಲ್ಲ ಬ್ಲಡ್ ಬಂದಿರೋದು ಅದೆಲ್ಲನೂ. ಸೊ ನೋಡಿ ಆ ರೀತಿ ಆಗುತ್ತೆ. ಅದನ್ನು ವಾಶ್ ಮಾಡಿ ಕ್ಲೀನಾಗಿ ಇಟ್ಟರು ಅದೇ ಥರನೇ ಆಗುತ್ತೆ. ಅದಕ್ಕೆ ಈಗ ಸದ್ಯಕ್ಕೆ ಇದು ತಲೆಗೂ ಮತ್ತು ಅಂಗಾಲ್ಗೂ ಕಾಲ್ಗೂ ಎಲ್ಲ ಹರಳೆಣ್ಣೆ ಹಚ್ತಾ ಇದ್ದೀನಿ. ಇದು ಹಚ್ದಾಗಿಂದ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಸೊ ಹೀಟ್ ಜಾಸ್ತಿ ಆಗಿದೆ, ಅವನಿಗೆ ತಂಪು ಮಾಡಬೇಕು ಬಾಡಿ ಅಷ್ಟೇ. ಈಗ ನಾವು ಈ ರೀತಿ ಆಯಿತು. ನಿಮಗೇನಾದರೂ ಇದ್ದರೆ ಒಂದು ಐಡಿಯಾ ಇದ್ರ ಬಗ್ಗೆ ಹೇಳಿ, ನಾನು ಅದೇ ರೀತಿ ಮಾಡ್ತೀನಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for.